ಮೂವಿಲಿ ಸರ್ ಸ್ಟಾರ್ಟಿಂಗು ಹುಡುಗಿರ ಬಗ್ಗೆ ತೋರಿಸ್ತಾರೆ, ಹುಡುಗಿರು ಏನು ಮಾಡ್ತಾರೆ ಅದು ತೋರಿಸ್ತಾರೆ. ಸೆಕೆಂಡ್ ಹಾಫು ರಾಜಕೀಯ ವ್ಯಕ್ತಿ ರಾಜ ಆದ್ಮೇಲೆ ಹೆಂಗೆ ಬರ್ತಾನೆ, ಕತ್ತ ಕಟ್ಕೊಂಡು ಅವನೇ ಲಾಸ್ಟಿಗೆ ಅಮ್ಮ ಗೇಟ್ ಮುಂದೆ ನಿಲ್ಬೇಕು ಅದು ತೋರಿಸ್ತಾರೆ. ಆಮೇಲೆ ಮತ್ತು ಥರ್ಡ್ ಪಾರ್ಟು ಲಾಸ್ಟಿಗೆ ಜನಗಳು ಎಷ್ಟು ಕಷ್ಟಪಡ್ತಾರೆ, ಒಂದು ಊಟ ಒಂದು ಊಟಕ್ಕೂ ಎಷ್ಟು ಕಷ್ಟಪಡ್ತಾರೆ ತೋರಿಸ್ತಾರೆ. ಒಂದು ಡೈಲಾಗ್ ಇಲ್ಲ, ಒಂದು ಡೈಲಾಗ್. ಕೊಂಡಿ ಎಂಬುದು ಕನಕನ ಕಿಂಡಿಯಲ್ಲ, ದೇವರ ಮುಂದೆ ಉಂಡಿಯಲ್ಲ, ಬಕಾಸುರ ಬೇಡದೆ ಭೋಜ ಭಕ್ಷಳ ಬಂಡಿಯಲ್ಲ ಕಾಂತ. I like it, I like it. ಎಲ್ಲ ಉಲ್ಟಾ, ಉಸಿನ ನಾನಾ ಆಟ, ಊಟ ನಮ್ಮ ಕಾಟ, ಒಂದೈದು ಮಾಂಸ ಇನ್ನೊಂದೈದು ಊಟ, ಆದ್ರೂ ಕೊಟ್ಟ ಐತೆ ಕಾಟ, ರುಚಿ ಐತೆ ಮುಂದೆ ಇಟ್ಟ, ಎಣ್ಣೆ ಗುಂಡು ಗಾಂತ ಕೊಟ್ಟ, ಹತ್ತಿರ ಚಟ ಇಲ್ಲಾಂದ್ರೆ ಊಟ ಮಠ.
ಓಕೆನಾ? ರೀಲ್ ಅಲ್ಲ, ರಿಯಲ್ ಸ್ಟಾರು ಉಪ್ಪಿ ಬಾಸು. ಇದ್ದಿದ್ನ ಇದ್ದಕ್ಕಿದ್ದಂಗೆ ಹೇಳದೆ ಅವರ ಟಾಕಿಂಗ್ ಕ್ಲಾಸು. ಗನ್ ಹಿಡ್ಕೊಂಡ್ರೆ ಎಲ್ಲ ಬಿಲ್ಡಪ್ ಕೊಡ್ತಾರೆ, ಪೆನ್ ಹಿಡ್ಕೊಂಡ್ರೆ ಉಪ್ಪಿ ರೆಕಾರ್ಡ್ ಕ್ರಿಯೇಟ್ ಮಾಡ್ತಾರೆ. ಯು ಐ ಅಂದ್ರೆ ಏನಪ್ಪ ಅನ್ನೋದು ಎಲ್ರು ಕ್ವಶನ್. ಉಪ್ಪಿ ಬಾಸ್ ಮಾಡಿಂದ ಯಾರೋ ಮಾಡೋಕ್ಕಾಗಲ್ಲ ಆಕ್ಷನ್. ಉಪ್ಪಿ ಅರ್ಧೋಗಿರೋ ಬಟ್ಟೆ ಹಾಕಿದ್ರು ಅದು ಪ್ಯಾಷನ್. ಡ್ರೆಸ್ಸಿಂಗ್ ಅಲ್ಲಿ ಯಾರು ಕೊಡೋಕ್ಕಾಗಲ್ಲ ಅವ್ರಿಗೆ ಕಾಂಪಿಟೇಷನ್. ಹಾಲಿವುಡ್, ಬಾಲಿವುಡ್, ಕಾಲಿವುಡ್, ಟಾಲಿವುಡ್, ಸ್ಯಾಂಡಲ್ವುಡ್ ಅಲ್ಲಿ ಮಗ ಚೆಕ್ ಮಾಡ್ಕೋ, ಸ್ಟಾರು ಉಪ್ಪಿ ಸೂಪರ್ ಸ್ಟಾರು. ಈ ರೆಕಾರ್ಡ್ನ ಮಾಡೋದಕ್ಕೆ ದಮ್ ಬೇಕು, ಈ ರೆಕಾರ್ಡ್ನ ಇನ್ಯಾರು ಮುರಿಯಲ್ಲ ಅನ್ನೋದನ್ನ ನಂಬೇಕು. ಗೋಲಾ ಶಿವಸಸ್ಯ.
ಮೂವಿಲಿ ಸರ್ ಸ್ಟಾರ್ಟಿಂಗು ಹುಡುಗಿರ ಬಗ್ಗೆ ತೋರಿಸ್ತಾರೆ, ಹುಡುಗಿರು ಏನು ಮಾಡ್ತಾರೆ ಅದು ತೋರಿಸ್ತಾರೆ. ಸೆಕೆಂಡ್ ಹಾಫು ರಾಜಕೀಯ ವ್ಯಕ್ತಿ ರಾಜ ಆದ್ಮೇಲೆ ಹೆಂಗೆ ಬರ್ತಾನೆ, ಕತ್ತ ಕಟ್ಕೊಂಡು ಅವನೇ ಲಾಸ್ಟಿಗೆ ಅಮ್ಮ ಗೇಟ್ ಮುಂದೆ ನಿಲ್ಬೇಕು ಅದು ತೋರಿಸ್ತಾರೆ. ಆಮೇಲೆ ಮತ್ತು ಥರ್ಡ್ ಪಾರ್ಟು ಲಾಸ್ಟಿಗೆ ಜನಗಳು ಎಷ್ಟು ಕಷ್ಟಪಡ್ತಾರೆ, ಒಂದು ಊಟ ಒಂದು ಊಟಕ್ಕೂ ಎಷ್ಟು ಕಷ್ಟಪಡ್ತಾರೆ ತೋರಿಸ್ತಾರೆ. ಒಂದು ಡೈಲಾಗ್ ಇಲ್ಲ, ಒಂದು ಡೈಲಾಗ್. ಕೊಂಡಿ ಎಂಬುದು ಕನಕನ ಕಿಂಡಿಯಲ್ಲ, ದೇವರ ಮುಂದೆ ಉಂಡಿಯಲ್ಲ, ಬಕಾಸುರ ಬೇಡದೆ ಭೋಜ ಭಕ್ಷಳ ಬಂಡಿಯಲ್ಲ ಕಾಂತ. I like it, I like it. ಎಲ್ಲ ಉಲ್ಟಾ, ಉಸಿನ ನಾನಾ ಆಟ, ಊಟ ನಮ್ಮ ಕಾಟ, ಒಂದೈದು ಮಾಂಸ ಇನ್ನೊಂದೈದು ಊಟ, ಆದ್ರೂ ಕೊಟ್ಟ ಐತೆ ಕಾಟ, ರುಚಿ ಐತೆ ಮುಂದೆ ಇಟ್ಟ, ಎಣ್ಣೆ ಗುಂಡು ಗಾಂತ ಕೊಟ್ಟ, ಹತ್ತಿರ ಚಟ ಇಲ್ಲಾಂದ್ರೆ ಊಟ ಮಠ.
ಓಕೆನಾ? ರೀಲ್ ಅಲ್ಲ, ರಿಯಲ್ ಸ್ಟಾರು ಉಪ್ಪಿ ಬಾಸು. ಇದ್ದಿದ್ನ ಇದ್ದಕ್ಕಿದ್ದಂಗೆ ಹೇಳದೆ ಅವರ ಟಾಕಿಂಗ್ ಕ್ಲಾಸು. ಗನ್ ಹಿಡ್ಕೊಂಡ್ರೆ ಎಲ್ಲ ಬಿಲ್ಡಪ್ ಕೊಡ್ತಾರೆ, ಪೆನ್ ಹಿಡ್ಕೊಂಡ್ರೆ ಉಪ್ಪಿ ರೆಕಾರ್ಡ್ ಕ್ರಿಯೇಟ್ ಮಾಡ್ತಾರೆ. ಯು ಐ ಅಂದ್ರೆ ಏನಪ್ಪ ಅನ್ನೋದು ಎಲ್ರು ಕ್ವಶನ್. ಉಪ್ಪಿ ಬಾಸ್ ಮಾಡಿಂದ ಯಾರೋ ಮಾಡೋಕ್ಕಾಗಲ್ಲ ಆಕ್ಷನ್. ಉಪ್ಪಿ ಅರ್ಧೋಗಿರೋ ಬಟ್ಟೆ ಹಾಕಿದ್ರು ಅದು ಪ್ಯಾಷನ್. ಡ್ರೆಸ್ಸಿಂಗ್ ಅಲ್ಲಿ ಯಾರು ಕೊಡೋಕ್ಕಾಗಲ್ಲ ಅವ್ರಿಗೆ ಕಾಂಪಿಟೇಷನ್. ಹಾಲಿವುಡ್, ಬಾಲಿವುಡ್, ಕಾಲಿವುಡ್, ಟಾಲಿವುಡ್, ಸ್ಯಾಂಡಲ್ವುಡ್ ಅಲ್ಲಿ ಮಗ ಚೆಕ್ ಮಾಡ್ಕೋ, ಸ್ಟಾರು ಉಪ್ಪಿ ಸೂಪರ್ ಸ್ಟಾರು. ಈ ರೆಕಾರ್ಡ್ನ ಮಾಡೋದಕ್ಕೆ ದಮ್ ಬೇಕು, ಈ ರೆಕಾರ್ಡ್ನ ಇನ್ಯಾರು ಮುರಿಯಲ್ಲ ಅನ್ನೋದನ್ನ ನಂಬೇಕು. ಗೋಲಾ ಶಿವಸಸ್ಯ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.